ವಿಜಯಪುರ ಮತ್ತು ಬಾಗಲಕೋಟೆ ಅವಳಿ ಜಿಲ್ಲೆಯಲ್ಲಿ ಸುಮಾರು ಮೂರು ಸಕ್ಕರೆ ಕಾರ್ಖಾನೆಯವರು ರೈತರಿಂದ ಕಬ್ಬನ್ನು ತೆಗೆದುಕೊಂಡು ಇನ್ನೂವರೆಗೂ ಕೂಡ ಹಣವನ್ನು ಪಾವತಿಸಿಲ್ಲ. ಇದರಿಂದ ರೈತರಿಗೆ ತೊಂದರೆ ಆಗ್ತಾ ಇದೆ. ಈ ಬಾರಿ ಮುಂಗಾರು ಹಂಗಾಮಿನ ಮಳೆ ಆ, ಪೂರ್ವದಲ್ಲಿ ಪ್ರಾರಂಭ ಆಗಿದ್ದು, ಇನ್ನೇನು ಬಿತ್ತನೆ ಕಾರ್ಯಕ್ಕೆ ರೈತರು ಮುಂದಾಗಿದ್ದಾರೆ. ಬೀಜ, ಗೊಬ್ಬರ, ಇನ್ನಿತರ ಒಂದು ಕೃಷಿ ಚಟುವಟಿಕೆಗೆ ದುಡ್ಡು ಬೇಕು. ಈ ಕೈಯಾಗ ದುಡ್ಡಿಲ್ಲ. ಈ ಸಕ್ಕರೆ ಫ್ಯಾಕ್ಟ್ರಿ ಅವರಿಂದ ಹದಿನೈದು ದಿವಸನಾಗ ನೀವು ಕಬ್ಬು ಪೂರೈಸಿದ ಹದಿನೈದು ದಿವಸ ನಾವು ಹಣವನ್ನು ಕೊಡ್ತೇವೆ ಅಂತ ಹೇಳಿದರು. ಈಗ ಆರೇಳು ತಿಂಗಳು ಗಚ್ಚಿದ್ರು ಕೂಡ ಒಂದು ಪೈಸಾ ಕೊಟ್ಟಿಲ್ಲ. ಆ ಕಾರಣಕ್ಕಾಗಿ ಈಗ ರೈತರಿಗೆ ತೊಂದರೆ ಅದ. ಬಿತ್ತನೆ ಕಾರ್ಯಕ್ಕೆ ರೊಕ್ಕ ಇಲ್ಲ. ಅದು ಕೂಡಲೇ ಪಾವತಿ ಮಾಡುವಂಥದ್ದು ಆಗಬೇಕು ಮತ್ತು ಮೂಲ ಹಣ ಎಷ್ಟು ಅದು ಅದಕ್ಕೆ ಬಡ್ಡಿ ಸಮೇತ ಕೊಡುವಂಥದ್ದು ಆಗಬೇಕು. ಈಗ ನಮ್ಮ ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ನಂದಿ ಸಕ್ಕರೆ ಕಾರ್ಖಾನೆಯವರು ಇಪ್ಪತ್ತೆರಡು ಕೋಟಿ ರೂಪಾಯಿ ಕೊಡಬೇಕು. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ಶುಗರ್ಸ್ನವರು ಎಂಟು ಕೋಟಿ ಕೊಡಬೇಕು ಮತ್ತು ಬಸವೇಶ್ವರ ಶುಗರ್ಸ್ ಅವರು ಹದಿನೇಳು ಕೋಟಿ ಕೊಡಬೇಕು. ಒಟ್ಟು ಹೀಗೆ ನಲವತ್ತೇಳು ಕೋಟಿ ರೂಪಾಯಿ ಇನ್ನೂ ಆ ರೈತರಿಗೆ ಬಾಕಿ ಕೊಡಬೇಕು ಹಣ.